ಹಾಯ್ ಫ್ರೆಂಡ್ಸ್, ಯಾರಿಗೆಲ್ಲ ಕೈ ತುಂಬಾ ಸುಕ್ಕಾಗಿ ಕಾಣುತ್ತೆ, 30 ವರ್ಷದವರು 60 ವರ್ಷದ ಥರ ಕಾಣ್ತಾ ಇರ್ತೀರ, ಬಿಸಿಲಿಗೆ ಟ್ಯಾನ್ ಆಗಿರುತ್ತೆ, ಇಲ್ಲ ರಿಂಕಲ್ಸ್ ಬೀಳೋದು, ಇಲ್ಲ ಬ್ಲ್ಯಾಕ್ ಕೈಗಳಿರೋರು, ಈ ಒಂದು ಹೋಮ್ ರೆಮಿಡಿಯಿಂದ ನಿಮ್ಮ ಕೈಗಳನ್ನು 30 ವರ್ಷ 20 ವರ್ಷದವ್ರ ಥರ ಕಾಣೋ ಥರ ಮಾಡ್ಕೋಬೋದು. ಹೌದು, ಇದು ಹೇಗೆ ಏನು ಅಂತ ಲೈವ್ ರಿಸಲ್ಟಲ್ಲೇ ನಾನು ನಿಮಗೆ ತೋರಿಸ್ತೀನಿ. ಎಷ್ಟೇ ಕೈಗಳು ಬ್ಲ್ಯಾಕ್ ಇದ್ದರೂ ನೀವು ಕೈಗಳನ್ನು ವೈಟ್ ಮಾಡ್ಕೋಬೋದು. ಯಾವುದೇ ಪಾರ್ಲರ್ಗೆ ಹೋಗ್ಬೇಕಂತಿಲ್ಲ, ಫೇಶಿಯಲ್ ಮಾಡಿಸ್ಕೊಬೇಕಂತಿಲ್ಲ, ಮನೇಲೇ ನೀವು ಇಷ್ಟೊಂದು ಗ್ಲೋನ ಕೈಗೆ ನೋಡ್ಬೋದು. ನೋಡೋಣ ಏನೇನು ಬೇಕು ಅಂತ. ಯಾವುದನ್ನು ಸ್ಕಿಪ್ ಮಾಡದೆ ವಿಡಿಯೋನ ಫುಲ್ ತನಕ ನೋಡಿ, ನಿಮಗೇ ಫೈನಲ್ ರಿಸಲ್ಟ್ ಗೊತ್ತಾಗುತ್ತೆ. ನೋಡಿ, ನಾನು ಒಂದು ಶಾಂಪೂನ ತೊಗೊಂಡಿದ್ದೀನಿ. ನೀವು ರೆಗ್ಯುಲರ್ ಆಗಿ ಯಾವ ಶಾಂಪೂ ಬಳಸ್ತೀರಾ ಅದನ್ನೇ ತೊಗೊಳ್ಳಿ. ಒಂದು ನಾನು Head and Shoulder shampoo use ಮಾಡೋದ್ರಿಂದ ಅದನ್ನೇ ತೊಗೊಂಡಿದ್ದೀನಿ. ಅದಕ್ಕೆ ನೆಕ್ಸ್ಟ್ ನಾನು 2 ಸ್ಪೂನ್ ಅಕ್ಕಿ ಹಿಟ್ಟನ್ನ ತೊಗೋತಿದ್ದೀನಿ. ಅಕ್ಕಿ ಹಿಟ್ಟನ್ನು 2 ಸ್ಪೂನ್ ತೊಗೊಂಡಿದ್ದೀನಿ. ಇದು ನಿಮ್ಮ ಸ್ಕಿನ್ನಿಗೆ ಸ್ಕ್ರಬ್ ಥರ ವರ್ಕ್ ಮಾಡುತ್ತೆ. ಹಾಗೆ ನೆಕ್ಸ್ಟ್ ನೋಡಿ, ನಾನು ನಿಂಬೆಹಣ್ಣನ್ನ ತೊಗೋತಿದ್ದೀನಿ. ನಿಂಬೆಹಣ್ಣು ಏನು ಜಾಸ್ತಿ ಹಾಕಬೇಕಂತಿಲ್ಲ, ನೀವು ಅರ್ಧದಷ್ಟು ಹಾಕಿದರೆ ಸಾಕು. ನಾನು ತೊಗೊಂಡಿರೋದೇ ಚಿಕ್ಕ ನಿಂಬೆಹಣ್ಣು. ಇದು ಜಾಸ್ತಿ ಹಾಕೋದ್ರಿಂದ ಸ್ಕಿನ್ ಉರಿ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾನು ಅರ್ಧದಷ್ಟು ಅಷ್ಟೇ ಸೇರಿಸ್ತಾ ಇದ್ದೀನಿ. ನಾನು ಏನೇನು ಮಿಕ್ಸ್ ಮಾಡ್ತಾ ಇದ್ದೀನಿ ಕರೆಕ್ಟಾಗಿ ನೋಡ್ಕೊಳ್ಳಿ. ಇದು ಒಳ್ಳೆ ರಿಸಲ್ಟ್ ಕೊಡುತ್ತೆ ನಿಮಗೆ. ಲೈವ್ ಆಗಿ ನಾನು ತೋರಿಸ್ತೀನಿ. ನಿಮ್ಮ ಸ್ಕಿನ್ನು ಎಷ್ಟೇ ಸುಕ್ಕಾಗಿದ್ದರೂ ಕೂಡ ಬೇಗನೆ ಇದರಲ್ಲಿ ರಿಸಲ್ಟ್ ನೋಡ್ತೀರಾ. ನೋಡಿ, ಇದಕ್ಕೆ ನಾನು 2 ಸ್ಪೂನ್ ಮೊಸರನ್ನು ಹಾಕ್ತಾಯಿದ್ದೀನಿ. ನೀವು ಫೇಶಿಯಲ್ ಮಾಡಿಸ್ಕೊಳ್ಳೋಕ್ಕೆ ಔಟ್ಸೈಡ್ ಪಾರ್ಲರ್ಗೆ ಹೋಗಬೇಕಂತಿಲ್ಲ, ಮನೇಲೇ ಇರೋ ಪದಾರ್ಥದಿಂದ ಇಷ್ಟೊಂದು ಚೆನ್ನಾಗಿ ಸ್ಕಿನ್ನ ಕರೆಕ್ಟ್ ಮಾಡ್ಕೋಬೋದು ಅಂತ ಎಷ್ಟೋ ಜನಕ್ಕೆ ಗೊತ್ತೇ ಇರಲ್ಲ. ನೋಡಿ, ನೆಕ್ಸ್ಟು ನಾನು ಒಂದು ಸ್ವಲ್ಪ ನೀರನ್ನ ಸೇರಿಸ್ತಾ ಇದ್ದೀನಿ. ನಾವು ಶಾಂಪೂ ಹಾಕಿದ್ರಿಂದ ಇದು ಮಿಕ್ಸ್ ಮಾಡ್ತಾ ಮಾಡ್ತಾ ನೊರೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ತುಂಬಾ ಒಳ್ಳೆ ರೀತಿಯ ರಿಸಲ್ಟ್ ಕೊಡುತ್ತೆ, ಚೆನ್ನಾಗಿ ವರ್ಕ್ ಮಾಡುತ್ತೆ ಇದು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಇದು ಮಿಕ್ಸ್ ಮಾಡಿದ ಮೇಲೆ ಒಂದು 10ರಿಂದ 15 ನಿಮಿಷ ಬಿಟ್ಟು ಅಪ್ಲೈ ಮಾಡಿ ಸ್ಕಿನ್ನಿಗೆ. ನೋಡಿ, ರೆಡಿ ಆಗಿದೆ ಈ ಪೇಸ್ಟ್. ಈಗ ಇದನ್ನು ನಾವು ಕೈಯಿಗೆ ಸ್ಕ್ರಬ್ ಮಾಡೋಕ್ಕೆ ಯೂಸ್ ಮಾಡ್ತೀವಿ. ಯಾರೇ ಕೂಡ ಬಿಸಿಲಿಗೆ ಹೋಗಿ ಸ್ಕಿನ್ ಹಾಳಾಗಿರುತ್ತೆ ಅಂಥವ್ರು, ಇಲ್ಲ ಕೈಗಳು ಬ್ಲ್ಯಾಕ್ ಇರುತ್ತೆ, ಮುಖ ಅಷ್ಟೇ, ಕೆಲವೊಬ್ರದ್ದು ಮುಖ ಅಷ್ಟೇ ವೈಟ್ ಇರುತ್ತೆ, ಕೈಗಳೆಲ್ಲ ತುಂಬ ಬ್ಲ್ಯಾಕ್ ಇರುತ್ತೆ ಅಂಥವರೆಲ್ಲ ಈ ಹೋಮ್ ರೆಮಿಡಿ ಯೂಸ್ ಮಾಡೋದ್ರಿಂದ ಒಳ್ಳೆ ರಿಸಲ್ಟ್ನ ನೋಡ್ತೀರಾ. ಹಾಗೆ ನೆಕ್ಸ್ಟು ಈ ಸ್ಕ್ರಬ್ ಮುಗ್ದಿದ ಮೇಲೆ ಇನ್ನೊಂದು, ನಾನು ಸ್ಕಿನ್ ಶೈನ್ ಆಗೋಕ್ಕೆ ಒಂದು ಕ್ರೀಮ್ನ ರೆಡಿ ಮಾಡ್ಕೊಳ್ಳೋಣ. ಇದು ಅಪ್ಲೈ ಮಾಡಿದ ಮೇಲೆ ಈ ಕ್ರೀಮ್ನ ಅಪ್ಲೈ ಮಾಡಿಬಿಟ್ರೆ ನಿಮ್ಮ ಕೈ ಎಷ್ಟು ಶೈನ್ ಹೊಡೆಯುತ್ತೆ ಅಂತ ನಾನು ನಿಮಗೆ ಲಾಸ್ಟಲ್ಲಿ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ಸ್ವಲ್ಪ ಅಲೋವೆರಾ ಜೆಲ್ನ ಹಾಕಿದ್ದೀನಿ. ನಿಮ್ಮ ಕೈಗಳಿಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ಹಾಕ್ಕೊಳ್ಳಿ. ಇನ್ನು ನ್ಯಾಚುರಲ್ ಆಗಿ ಅಲೋವೆರಾ ಇದ್ದರೆ ಅದರ ಜೆಲ್ ಕೂಡ ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆಯದು. ನಾನು ಪತಂಜಲಿ ಅಲೋವೆರಾ ಜೆಲ್ನ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, Vaseline 1 ಸ್ಪೂನ್ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾ ಇದ್ದೀನಿ. Vaseline ಇದು ನಿಮ್ಮ ಸ್ಕಿನ್ನ ತುಂಬಾ ಸಾಫ್ಟ್ ಮಾಡುತ್ತೆ. ಹಾಗೆ ನಿಮ್ಮ ಸ್ಕಿನ್ ಒಡೆಯೋದು ಈ ರೀತಿ ಎಲ್ಲ ಇದ್ದರೆ ಅದನ್ನು ಕಂಟ್ರೋಲ್ ಮಾಡ್ತಾ ಬರುತ್ತೆ. ಇದಕ್ಕೆ ಅಲೋವೆರಾ ಜೆಲ್ ಮಿಕ್ಸ್ ಮಾಡಿದ್ದೀನಲ್ಲ, ಅದಕ್ಕೆ ಇನ್ನೂ ಸಾಫ್ಟ್ ಕೊಡುತ್ತೆ ನಿಮ್ಮ ಸ್ಕಿನ್ನು. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಎಷ್ಟು ಚೆನ್ನಾಗಿ ಕ್ರೀಮ್ ರೆಡಿಯಾಗಿದೆ. ಇದನ್ನು ನೀವು ಸ್ವಲ್ಪ ಜಾಸ್ತಿ ಮಾಡಿಕೊಂಡು ಸ್ಟೋರ್ ಮಾಡಿ ಕೂಡ ಇಟ್ಕೋಬೋದು. ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಏನೂ ಆಗಲ್ಲ. ಹಾಗೆ ನಾವು ಇದನ್ನು ಅವಾಗವಾಗ ಕೈಗಳಿಗೆ ಅಪ್ಲೈ ಮಾಡ್ತಾ ಇರಬೇಕು. ಒಂದು ಸರಿ ಟ್ಯಾನ್ ಆದರೆ ಅದಕ್ಕೆ ಆವಾಗಲೇ ಅದನ್ನು ರಿಕವರ್ ಮಾಡ್ಕೊಂಬಿಡಬೇಕು, ಕರೆಕ್ಟ್ ಮಾಡ್ಕೊಂಬಿಡಬೇಕು. ಟ್ಯಾನ್ಗಳು ಬಿಡ್ತಾ ಹೋದರೆ, ಹಾಗೆ ಬಿಡ್ತಾ ಹೋದರೆ ಇನ್ನೂ ಜಾಸ್ತಿ ಆಗಿ ನಿಮ್ಮ ಕೈ ಹಾಗೆ ಪರ್ಮನೆಂಟಾಗಿ ಬ್ಲ್ಯಾಕ್ ಇರೋ ಚಾನ್ಸಸ್ ಇರುತ್ತೆ. ನೋಡಿ, ಇವಾಗ ನಾನು ಅಪ್ಲೈ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಅಪ್ಲೈ ಮಾಡ್ತಾ ಇದ್ದೀನಿ ನಾನು. ಇದರಲ್ಲಿ ಅಕ್ಕಿ ಹಿಟ್ಟು ಹಾಕಿದ್ರಿಂದ ಚೆನ್ನಾಗಿ ಸ್ಕ್ರಬ್ ಆಗುತ್ತೆ ಕೈಗೆ. ಈ ರೀತಿ ಅಪ್ಲೈ ಮಾಡಿಕೊಂಡು ಚೆನ್ನಾಗಿ ಸ್ವಲ್ಪ ಹೊತ್ತು ಮಸಾಜ್ ಮಾಡಿ, ಮಸಾಜ್ ಮಾಡ್ತಾ ಬರೋದ್ರಿಂದ ನಿಮ್ಮ ಕೈಯಲ್ಲಿ ಆಗಿರೋ ಟ್ಯಾನ್ ಕೂಡ ಹೋಗುತ್ತೆ. ಇದು ನಿಮಗೆ ಫಸ್ಟ್ ಸ್ಟೆಪ್ಪಲ್ಲೇ ರಿಸಲ್ಟ್ ಕೊಡುತ್ತೆ. ತುಂಬಾ ಚೆನ್ನಾಗಿ ಕೈಗಳಿಗೆ ವರ್ಕ್ ಆಗುತ್ತೆ. ಕೈಗಾಗಲಿ ಕಾಲ್ಗಾಗಲಿ ನೀವು ಆರಾಮಾಗಿ ಅಪ್ಲೈ ಮಾಡ್ಕೋಬೋದು. ಒಂದು 5ರಿಂದ 10 ನಿಮಿಷ ಸ್ಕ್ರಬ್ ಮಾಡಿಕೊಂಡು ಇನ್ನೂ 10 ನಿಮಿಷ ಹಾಗೆ ಡ್ರೈ ಮಾಡೋಕ್ಕೆ ಬಿಟ್ಟು ಆಮೇಲೆ ವಾಶ್ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ಗೆ ಇದು ರಿಸಲ್ಟ್ ಕೊಡುತ್ತೆ ನಿಮಗೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಮಸಾಜ್ ಮಾಡ್ತಾಯಿದ್ದೀನಿ. ಇದಕ್ಕೆ ಶಾಂಪೂ ಹಾಕಿದ್ರಿಂದ ನೀವು ಹ್ಯಾಂಡ್ ವಾಶ್ ಮಾಡುವಾಗ ಮತ್ತು ಸೋಪ್ ಆಗಲಿ ಏನಾದರೂ ಹಾಕ್ಬೇಕಂತೇನಿಲ್ಲ, ಇದರಲ್ಲೇ ನೊರೆ ಬರುತ್ತೆ. ತುಂಬಾ ನಿಮಗೆ ಟ್ಯಾನ್ ಆಗ್ತಾಯಿದ್ರೆ ಇಲ್ಲ ಸ್ಕಿನ್ ಡ್ರೈ ಆಗ್ತಾಯಿದ್ರೆ ವಾರಕ್ಕೆ ಒನ್ ಟೈಮ್ ಈ ರೀತಿ ಮಾಡಿ. ಸ್ಕಿನ್ ಟ್ಯಾನ್ ಆದರೆ ಹಾಗೆ ಬಿಡೋಕ್ಕೆ ಹೋಗಬೇಡಿ. ನೋಡಿ, ಇವಾಗ ನಾನು ಡ್ರೈ ಮಾಡೋಕ್ಕೆ ಬಿಟ್ಟಿದ್ದೀನಿ. ಇವಾಗ ನಾನು ಹ್ಯಾಂಡ್ ವಾಶ್ ಮಾಡಿ ನಿಮಗೆ ಲೈವಲ್ಲೇ ತೋರಿಸ್ತೀನಿ. ನೋಡಿ, ಎಷ್ಟು ಸಾಫ್ಟ್ ಅನಿಸುತ್ತೆ ಸ್ಕಿನ್ನು ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ಸ್ಕಿನ್ನು ಈ ರೀತಿ ಮಾಡೋದ್ರಿಂದ. ನೋಡಿ, ಎರಡು ಕೈಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ ನಿಮಗೆ. ಈ ಬ್ಲ್ಯಾಕ್ ಮಣಿ ಇರೋ ಕೈ ಸ್ವಲ್ಪ ಬ್ಲ್ಯಾಕ್ ಇದೆ, ಇದು ತುಂಬ ವೈಟಾಗಿ ಶೈನ್ ಕೂಡ ಕಾಣ್ತಾ ಇದೆ.
ನೋಡಿ, ಈ ರೀತಿ ಟ್ಯಾನ್ನ ನೀವು ರಿಮೂವ್ ಮಾಡ್ಕೋಬೋದು. ಹಾಗೆ ಸ್ಕಿನ್ ಡ್ರೈ ಆಗ್ತಾ ಬರುತ್ತಲ್ಲ, ಅಂಥವ್ರು ಈ ರೀತಿ ಮಾಡ್ತಾ ಬಂದರೆ ತುಂಬ ಒಳ್ಳೆಯದು ನಿಮ್ಮ ಸ್ಕಿನ್ಗೆ. ನೆಕ್ಸ್ಟು ನಾನು ಕ್ರೀಮ್ನ ಕೂಡ ಅಪ್ಲೈ ಮಾಡಿ ತೋರಿಸ್ತೀನಿ. ಕ್ರೀಮ್ ಅಪ್ಲೈ ಮಾಡಿದ ಮೇಲೆ ಎಂಥ ಸ್ಕಿನ್ ಡ್ರೈ ಇದ್ದರೂ ಕೂಡ ಹೋಗ್ಬಿಡುತ್ತೆ. ನೋಡಿ, ರೆಡಿ ಮಾಡಿ ಇಟ್ಟಿರೋ ಕ್ರೀಮ್ನ ನಾನು ಅಪ್ಲೈ ಮಾಡ್ತಾ ಇದ್ದೀನಿ. ಈ ರೀತಿ ವಾರಕ್ಕೆ ಒಮ್ಮೆ ಮಾಡಿ ಸಾಕು. ಈ ಕ್ರೀಮ್ನ ನೀವು ವಾರಕ್ಕೊಮ್ಮೆ ಏನು ಅಪ್ಲೈ ಮಾಡಬೇಕಂತಿಲ್ಲ, ಹಾಗೆ ಕೂಡ ಸ್ಕಿನ್ ಡ್ರೈ ಆಗ್ತಾ ಇದೆ ಅನಿಸಿದಾಗ ಕೈ ಕಾಲಿಗೆ ಕೂಡ ಅಪ್ಲೈ ಮಾಡ್ಕೋಬೋದು. ತುಂಬಾ ಸಾಫ್ಟ್ ಅನಿಸುತ್ತೆ ಈ ಕ್ರೀಮು. Vaseline ಅಷ್ಟೇ ಹಚ್ಚೋದ್ರಿಂದ ಇಷ್ಟೊಂದು ಗ್ಲೋ ಶೈನ್ ಬರಲ್ಲ. ಅದು ಅಲೋವೆರಾ ಮಿಕ್ಸ್ ಮಾಡಿದ ಮೇಲೆ ಇಷ್ಟು ಶೈನ್ ಬರುತ್ತೆ. ಈ ರೀತಿ ನೀವು ನಿಮ್ಮ ಕೈ ಕಾಲುಗಳಿಗೆ ಗ್ಲೋನ ತಂದ್ಕೋಬೋದು. ತುಂಬಾ ಚೆನ್ನಾಗಿ ವರ್ಕ್ ಮಾಡುತ್ತೆ, ಹಾಗೆ ತುಂಬಾ ಸಾಫ್ಟ್ ಅನಿಸುತ್ತೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಅನಿಸಿದ್ರೆ, ಇಷ್ಟ ಆದರೆ ಒಂದು ಲೈಕ್ ಜೊತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.